ನಮ್ದ ಲಂಬಾಣಿ ಸಮುದಾಯ ಮೀಸಲಾತಿ ಒಳಗ ನಮಗೇನು ಇಲ್ಲ, ಅವ್ರ ಲಿಪಿನ ಇಲ್ಲ, ಅವ್ರ ಹೆಸರನ್ನ ಇಲ್ಲ ಅಂತೇಳಿ ಲಿಸ್ಟ್ ಒಳಗೆ ತೆಗೆದ ಹೊರಗ ಹಾಕ್ಯಾರ. ಅದರ ಸಂಬಂಧ ಎಚ್.ಕೆ. ಪಾಟೀಲ್ ಸಾಹೇಬರು ಅದಿರ ಇಲ್ಲ, ಕಣ್ಣು ಕಾಣತೆ ಇಲ್ಲ, ಎಲ್ಲಿ ಕುಂತೀರಿ? ನಾವು ಲಂಬಾಣಿ ಮಂದಿ ಅಂದ್ರೆ ನಿನ್ಗೆ ಓಟ್ ಬೇಕು, ಮುಂದೆ ಹುಡ್ಕೊಂಡ್ ಬಂದ ಓಟ್ ಹಾಕ್ರಿ ಅಂತ ಹೇಳಿ ನಿಮ್ಮಂತಾರ ಯುವಕರು, ನಿಮ್ಮಂತಾರ ಸಚಿವರು, ನಿಮ್ಮಂತಾರ ಸಾಹೇಬರು ಆಗಿ ನಮ್ಮಂತ ಜನಗ ಹಿಂದೆ ಉಳ್ಸಿದಂದ್ರ ನಿನಗೆ ಪುಣ್ಯ ಬರ್ತೈತೇನ್ರಿ? ನಿನಗೆ ಪುಣ್ಯ ಬರ್ತೈತೇನ್ರಿ? ಪುಣ್ಯ ಸಿಗುತ್ತೇನ್ರಿ? ನಾವು ಲಂಬಾಣಿ ಜನ ಅಂದ್ರ ಕಾಡ್ ಕಲ್ಲಲ್ಲಿ, ನಾವು ಗುಡ್ಡ ಪಕ್ಕನಲ್ಲಿ ವಾಸ ಮಾಡಿದವರು, ನಾವು ಬಕ್ಕಿ ಹೆಣ್ಮಾರವರು, ನಾವು ಬ್ಯಾಟಿ ಮಾಡೋರು. ಹಂದಿಗೆ ಹಿಡಿದ ಹಂದಿನ ಕಾಲು ಕೈ ಕಟ್ಟಿ ರಕ್ತ ಚೆಲ್ಲಿ ಕುತ್ತಿಗೆ ಚೂರಿ ಹಾಕಿ ರಕ್ತ ಕುಡು ಮಂದಿ ನಾವು, ರಕ್ತ ಕುಡು ಮಂದಿ ನಾವು, ಮೌಲಾದಾರ ವಂಶ ಮಂದಿ. ಲಂಬಾಣಿ ಜನ ಅಂದ್ರೆ ಏನ್ ತಿಳ್ಕೊಂಡ್ರಿ ಸಾಹೇಬ್ರ ನೀವು? ನಾವು ಸಾಹೇಬ್ರ ಅದಾರ ಅಂತೇಳಿ ಕಿಮ್ಮತ್ತು ಕೊಟ್ಟು ಸಾಹೇಬ್ರ ಅಂತೇಳಿ ಮಾತಾಡ್ತೀವಿ. ನೀನ್ ಬಾಗಲ್ದಾಗ ಕುಂತೀವ್ರಿ, ನಿನ್ ಬಾಗಲ್ದಾಗ ಕುಂತೀವಿ, ನಿನ್ ಜಾಗ ಕುಂತೀವಿ, ನಿನ್ ಜಾಗ ಕುಂತೀವಿ. ಕಿವಿ ಮುಚ್ಚೈತೇನ್ರಿ? ಕಣ್ಣು ಮುಚ್ಚೈತೇನ್ರಿ? ನಮ್ಮ ನ್ಯಾಯ ಯಾಕೆ ದೊರಕೊಡಗಿಲ್ಲ ನೀನು? ಯಾಕೆ ಕೊಡಗಿಲ್ಲ? ನಮ್ಮ ಮಕ್ಕಳ ಸಣ್ಣ ಸಣ್ಣ ಭವಿಷ್ಯ ಏನು? ಕಾಲು ಕೈ ಕಟ್ಟಿ ನಾವು ನೀರಿಲ್ದ ಬಾಯಾಗ ಹೋಗಿದಂಗ ಐತಿ. ಈಗ ನಮ್ಮ ನ್ಯಾಯ ಮಾಡಿಕೊಟ್ರೆ ಚಲೋ ಆತು, ಇಲ್ಲಿಕ್ರೆ ಹೈಕೋರ್ಟ್ ಮಟ್ಟ ಹೋಗ್ತೀವಿ. ನಾವು ಉಗ್ರ ಹೋರಾಟ ಮಾಡವ್ರ, ಲಂಬಾಣಿ ಮಂದಿ ಉಗ್ರ ಹೋರಾಟ ಮಾಡವ್ರ. ಇದು ಬೇಕು, ಅದು ಬೇಡ. ಪೇಡನ್ ಪಾರ್ಕ್ ಒಳಗ ನಾವು 40-50 ಸಾವಿರ ಮಂದಿ ಕೂಡಿ ಹಗಲೆಲ್ಲ ಹೋರಾಟ ಮಾಡಿ ನಿದ್ದೆ ಇಲ್ದಂಗ ಅಲ್ಲೇ ಕುಂತಿದ್ದು. ಅವಾಗ ಬಂದು ಸಿದ್ದರಾಮಯ್ಯ ಕುರಿ ಕಾಯವ, ಕೈಯಾಗ ಕೊಡ್ಲಿ, ಹೆಗಲ ಮೇಲೆ ಕಂಬಳಿ ಹಾಕೊಂಡ ಅವ ನಮಗ ಬಂದ ನಮ್ಮ ಉರ್ದಿ ತಗೊಂಡಿಲ್ಲ. ಅದಕ್ಕ ನಾವು ಉಗ್ರ ಹೋರಾಟ ಮಾಡಕತ್ತೀವ್ರಿ. ಇದು ನಿಮ್ಮ ತಲೆ ಒಳಗಿರ್ಲಿ ರೀ, ನಿಮ್ಮ ಕಣ್ಣ ಒಳಗಿರ್ಲಿ, ನಮ್ಮ ದಯ ಒಳಗಿರ್ಲಿ. ನಾವು ಏನು ಮಾಡೋದು ನಮ್ಮ ಕೈಯಾಗ ಐತ್ರಿ. ನೀವು ಮುಂದ ದಿನಾಚರಣೆ ಬರಾಕತ್ತೈತ್ರಿ, ಇಲೆಕ್ಷನ್ ಬರ್ಲಿ, ನಮ್ಮ ಊರಿಗೆ ನಮ್ಮ ತಂಡಗ ನೀವು ತೆಳೆದೆ ನಿಮಗ ಮಸಿ ಹಚ್ಚ ಕಳ್ಸವ್ರು, ಮಸಿ ಹಚ್ಚ ಕಳ್ಸವ್ರು. ಇವು ನಾಲ್ಕು ಮಾತು ಹೇಳಿ DC office ಮುಂದೆ ನಾ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲ ಸರ್ಕಾರಕ್ಕೆ, ಎಲ್ಲ ಸರ್ಕಾರಕ್ಕೆ, ಎಲ್ಲ ಸರ್ಕಾರಕ್ಕೆ. ಮತ್ತು ಮಾನ್ಯ ಎಚ್.ಕೆ. ಪಾಟೀಲ್ ಸಾಹೇಬರು ತಮ್ಮ ವೈಯಕ್ತಿಕ ಕಾರ್ಯಕ್ರಮಕ್ಕಾಗಿ ಯಾತಕ್ಕೆ ಇಲ್ಲಿ ಕೂಡಿದಿರಿ ಅನ್ನೋದನ್ನ ತಾವು ದಯವಿಟ್ಟು ಬಂದು ಅಹವಾಲನ್ನು ಸ್ವೀಕರಿಸಿ ನಮ್ಮ ಕೋಲುಂಬ ಸಮುದಾಯವನ್ನ ತಾವು.